ಬರ್ತಾ ಹೇಳಿದ್ರು ಹೇಳಿದ್ರು.
ಬೆಳದಿಂಗಳಾಗಿ ಬಾ, ಬೆಳದಿಂಗಳಾಗಿ ಬಾ, ತಂಗಾಳಿಯಾಗಿ ನಾನು ಆನಂದವ ನೀಡುವೆ, ಒಂದಾಗುವೆ. ಬೆಳದಿಂಗಳಾಗಿ ಬಾ, ತಂಗಾಳಿಯಾಗಿ ನಾನು ಆನಂದವ ನೀಡುವೆ, ಒಂದಾಗುವೆ. ಬೆಳದಿಂಗಳಾಗಿ ಬಾ. ಕಣ್ಣಲ್ಲಿ ತುಂಬಿ ಚೆಲುವ, ಎದೆಯಲ್ಲಿ ತುಂಬಿ ಒಲವ, ಬಾಳಲ್ಲಿ ತುಂಬಿದೆ ಉಲ್ಲಾಸವ. ನನ್ನೆದೆಯ ತಾಳ ನೀನು, ನನ್ನುಸಿರ ರಾಗ ನೀನು, ನನ್ನೊಡಲೆ ಜೀವನಿ ಸಂತೋಷವೇ. ನೀನಿಲ್ಲವಾದರೆ ಈ ಪ್ರಾಣ ನಿಲ್ಲದೆ, ನೀನಿಲ್ಲವಾದರೆ ಈ ಪ್ರಾಣ ನಿಲ್ಲದೆ. ಬೆಳದಿಂಗಳಾಗಿ ಬಾ, ತಂಗಾಳಿಯಾಗಿ ನಾನು ಆನಂದವ ನೀಡುವೆ, ಒಂದಾಗುವೆ. ಬೆಳದಿಂಗಳಾಗಿ ಬಾ.
ಕಾವೇರಿ ತಾಯಿ ನನ್ನ ಬಾಯೆಂದು ಕೂಗಿ ನಿನ್ನ ನೀಡಿದಳು ಬಾಳಿಗೆ ಬೆಳಕಾದಳು. ಆ ದೇವಿಯಾಣೆ ನೀನೇ ಸಂಗಾತಿ ಕೇಳೆ ಜಾಣೆ, ನೀಡುವೆನು ಭಾಷೆಯ ಬಿಡು ಚಿಂತೆಯ. ಈ ನಮ್ಮ ಪ್ರೇಮಕ್ಕೆ ನಾ ಕೊಡಲೆ ಕಾಣಿಕೆ, ಈ ನಮ್ಮ ಪ್ರೇಮಕ್ಕೆ ನಾ ಕೊಡಲೆ ಕಾಣಿಕೆ. ಬೆಳದಿಂಗಳಾಗಿ ಬಾ ತಂಗಾಳಿಯಾಗಿ ನಾನು ಆನಂದವ ನೀಡುವೆ, ಒಂದಾಗುವೆ. ಬೆಳದಿಂಗಳಾಗಿ ಬಾ. Thank you, thank you.
ಹ್ಞೂ, ಕ್ಲೋಸ್ ಬಿಡಲ.
ಹಲೋ,
ಹ್ಞೂ, ಫೋಟೋ. ಹಾಂ, ಫೋಟೋಗ್ರಾಫರ್ ಮಾಡಬೇಕು, ವಿಡಿಯೋಗ್ರಾಫರ್.
ಎಲ್ರಿಗೂ ನಮಸ್ತೆ. ನಾನು ಡಾಕ್ಟರ್ ಶ್ರೀಲಕ್ಷ್ಮಿ ಅಂತ, ಚರ್ಮ ರೋಗ ತಜ್ಞರು, ಮೈಸೂರಿಂದ ಬಂದಿದ್ದೀನಿ. ನಾನೊಂದು ದೇವ್ರ ನಾಮ ಹಾಡೋಕ್ಕೆ ಇಷ್ಟಪಡ್ತೀನಿ. ಪಾಲಿಸೆಯನ್ನ ಶ್ರೀ ಮಹಾಲಕ್ಷ್ಮಿ, ಪಾಲಿಸೆಯನ್ನ ಶ್ರೀ ಮಹಾಲಕ್ಷ್ಮಿ, ಪಾಲಿಸೆನ್ನನು ಪಾಲಾಬ್ಧಿ ಸಂಜಾತೆ, ಪಾಲಿಸೆಯನ್ನ ಶ್ರೀ ಮಹಾಲಕ್ಷ್ಮಿ. ವೇದಾಭಿಮಾನಿ ಸಾರಸ್ವತಿ, ಸಾಕ್ಷಿ ಶ್ರೀಧರ ರಮಣೀ. ವೇದಾಭಿಮಾನಿ ಸಾರಸಾಕ್ಷಿ ಶ್ರೀಧರ ರಮಣೀ. ಕಾದುಕೋ ನಿನ್ನಯ ಪಾದ ಸೇವಕರನು, ಕಾದುಕೋ ನಿನ್ನಯ ಪಾದ ಸೇವಕರನು, ಆದಿಶಕ್ತಿ ಸರ್ವಾಧಾರೆ ಗುಣಪೂರ್ಣೆ, ಪಾಲಿಸೆಯನ್ನ ಶ್ರೀ ಮಹಾಲಕ್ಷ್ಮಿ, ಪಾಲಿಸೆನ್ನನು ಪಾಲಾಬ್ಧಿ ಸಂಜಾತೆ, ಪಾಲಿಸೆಯನ್ನ ಶ್ರೀ ಮಹಾಲಕ್ಷ್ಮಿ. ನೀನಲ್ಲದನ್ಯ ರಕ್ಷಿಪರನ್ನು ಕಾಣೆನು ಜಗದೊಳು, ನೀನಲ್ಲದನ್ಯ ರಕ್ಷಿಪರನ್ನು ಕಾಣೆನು ಜಗದೊಳು. ದಾನವಾಂತಕ ಸಿರಿ ಪುರಂದರ ವಿಠಲನ, ದಾನವಾಂತಕ ಸಿರಿ ಪುರಂದರ ವಿಠಲನ, ಧ್ಯಾನಿಪ ಭಕುತರ ಮಾನ ನಿನ್ನದು ತಾಯೇ, ಧ್ಯಾನಿಪ ಭಕುತರ ಮಾನ ನಿನ್ನದು ತಾಯೇ, ಪಾಲಿಸೆಯನ್ನ ಶ್ರೀ ಮಹಾಲಕ್ಷ್ಮಿ, ಪಾಲಿಸೆಯನ್ನನು ಪಾಲಾಬ್ಧಿ ಸಂಜಾತೆ, ಪಾಲಿಸೆಯನ್ನ ಶ್ರೀ ಮಹಾಲಕ್ಷ್ಮಿ, ಪಾಲಿಸೆಯನ್ನ ಶ್ರೀ ಮಹಾಲಕ್ಷ್ಮಿ, ಪಾಲಿಸೆಯನ್ನ ಶ್ರೀ ಮಹಾಲಕ್ಷ್ಮಿ. ಧನ್ಯವಾದಗಳು. ಯಾರಿಗೂ ಅಭ್ಯಂತರ ಇಲ್ಲ ಅಂದ್ರೆ ಇನ್ನೊಂದು ಹಾಡ್ತೀನಿ. ಶೃಂಗಪುರಾಧೀಶ್ವರಿ ಶಾರದೆ ಶುಭಮಂಗಳೇ ಸರ್ವಾಭೀಷ್ಟಪ್ರದೇ, ಶೃಂಗಪುರಾಧೀಶ್ವರಿ ಶಾರದೆ ಶುಭಮಂಗಳೇ ಸರ್ವಾಭೀಷ್ಟಪ್ರದೇ, ಶೃಂಗಪುರಾಧೀಶ್ವರಿ ಶಾರದೆ.
ಇದು ಫೋಕಸ್ ಕರೆಕ್ಟ್ ಇದೆಯಲ್ಲ ಸರ್ ಇದು?
ಹಾಂ, ಸರಿ ಇಲ್ವಾ?
ಶಂಕರ ಸನ್ನುತೆ ಶ್ರೀಪದ್ಮಚರಣೆ, ಶಂಕರ ಸನ್ನುತೆ ಶ್ರೀಪದ್ಮಚರಣೆ, ಸಕಲ ಕಲಾ ವಿಶಾರದೆ ವರದೆ, ಸಕಲ ಕಲಾ ವಿಶಾರದೆ ವರದೆ, ಸಲಹೆನ್ನ ತಾಯೇ ಸಾಮಗಾನ ಪ್ರಿಯೇ, ಶೃಂಗಪುರಾಧೀಶ್ವರಿ ಶಾರದೆ ಶುಭಮಂಗಳೇ ಸರ್ವಾಭೀಷ್ಟಪ್ರದೇ, ಶೃಂಗಪುರಾಧೀಶ್ವರಿ ಶಾರದೆ.
ಈಗ ಆಗಿದೆ ನೋಡಿ. ಸಾರಿ, ಕರೆಕ್ಟ್ ಆಗಿದೆ. ಹಾಂ ಹಾಂ, ಸರಿ ಇದೆಯಲ್ಲ. ಹ್ಞೂ
ಕರುಣಿಸಮ್ಮ ಶ್ರುತಿಗತಿಗಳ ಮಾತೆ, ಕರುಣಿಸಮ್ಮ ಶ್ರುತಿಗತಿಗಳ ಮಾತೆ, ಕಮನೀಯ ಸಪ್ತಸ್ವರ ಸುಪೂಜಿತೆ, ಕರುಣಿಸಮ್ಮ ಶ್ರುತಿಗತಿಗಳ ಮಾತೆ, ಕಮನೀಯ ಸಪ್ತಸ್ವರ ಸುಪೂಜಿತೆ, ಕಾವ್ಯಗಾನ ಕಲಾ ಸ್ವರೂಪಿಣಿ ಆ
ಹ್ಞೂ
ಕಾವ್ಯಗಾನ ಕಲಾ ಸ್ವರೂಪಿಣಿ, ಕಾಮಿತದಾಯಿನಿ ಕಲ್ಯಾಣಿ ಜನನಿ, ಶೃಂಗಪುರಾಧೀಶ್ವರಿ ಶಾರದೆ ಶುಭಮಂಗಳೇ ಸರ್ವಾಭೀಷ್ಟಪ್ರದೇ, ಶೃಂಗಪುರಾಧೀಶ್ವರಿ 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 ಶಾರದೆ. ಧನ್ಯವಾದಗಳು.
ಮುಖಕ್ಕೆಲ್ಲ ಸರಿನೇ.
ಅತ್ಯಂತ ಸುಮಧುರವಾಗಿ ಗಾಯನ ಮಾಡಿರ್ತಕ್ಕಂಥ ಮಲ್ಲಿಕಾರ್ಜುನ್ ಸರ್ ಅವರಿಗೆ ಮತ್ತು ಶ್ರೀಲಕ್ಷ್ಮಿ ಮೇಡಮ್ ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಸರಸ್ವತಿ ನಮಸ್ತುಭ್ಯಂ ಕರವೇ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಬೆನಕ ಬೆನಕ, ಏಕದಂತ, ಪಚ್ಚೆಕಲ್ಲು, ಪಾಣಿಪೀಠ, ಹುತ್ತಿತುಂಡೆ, ಹೊಪ್ಪ ಹುಳ್ಳ ತಪ್ಪದೆ ವಿಘ್ನೇಶ್ವರನಿಗೆ 21 ನಮಸ್ಕಾರಗಳು.
ಹ್ಞೂ. ಸಮದ.
ತನ್ವಿ.
ಹ್ಞೂ.
ಪುಟಾಣಿ ತನ್ವಿಗೆ ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದಾರೆ. ಶ್ರೀ ಜ್ಯೋತಿ ಮತ್ತು ಕಲ್ಚರಲ್ ಅಕಾಡೆಮಿ ಗೆಜ್ಜೆನಾದ ಶಿವತಾಂಡವ ಬೆಂಗಳೂರು ಕಲಾ ತಂಡದಿಂದ ಈಗ ಮತ್ತೊಂದು ನೃತ್ಯ ಪ್ರದರ್ಶನ ನಿಮ್ಮ ಮುಂದೆ.
LED ಫ್ಲಾಟಾಗಿ ಹಾಕಿಲ್ಲ. LED ಸ್ವಲ್ಪ ಫ್ಲಾಟ್ ಇಲ್ಲ, ಏನೋ ಒಂಥರ ಹಿಂಗೆ ಉದ್ದಕ್ಕೆ ಹಿಂಗೆ ಅಗಲ ಇದೆ. ಅಂದರೆ ಸ್ಟೇಜಿಗೆ ಅಗಲ ಇರಬೇಕಾಯ್ತು, ಉದ್ದ ಐತೆ. ಈ ಹುಡುಗಿ ನಿಂತ್ಕೊಂಡ್ರೆ ನೋಡ್ರಿ, ಆ ಹುಡುಗಿ ಅಷ್ಟೇ ಹೈಟ್ ಮೇಲ್ಗಡೆ ಇದೆ.
शिवाभरणं घोररूपं पञ्च इन्द्रियतारकं। शिवाभरणं घोररूपं पञ्च इन्द्रियतारकं।
ಹಾಂ, ಓಕೆ ಓಕೆ, ಮಾಡ್ತೀನಿ ಮಾಡ್ತೀನಿ, ಓಕೆ ಓಕೆ.
नित्यं जाग्रस्थिते निष्ठं नागनागम् आश्रयेऽहं। नित्यं जाग्रस्थिते निष्ठं नागनागम् आश्रयेऽहं। नागनागं नागनागं नागनागम् आश्रयेऽहं। नागनागं नागनागं नागनागम् आश्रयेऽहम्। दोषहरणं कीर्तिकरणं वित्तकल्मषनाशकं। दोषहरणं कीर्तिकरणं वित्तकल्मषनाशकम्। अर्धदेहमङ्गलं नागनागम् आश्रयेऽहम्। अर्धदेहमङ्गलं नागनागम् आश्रयेऽहं। नागनागं नागनागं नागनागम् आश्रयेऽहं। नागनागं नागनागं नागनागम् आश्रयेऽहम्।
कुटुम्बभाग्यदायकं सर्वरोगनिवारकं कुटुम्बभाग्यदायकं गर्भसूतिरक्षकं नागनागम् आश्रयेऽहं गर्भसूतिरक्षकं नागनागम् आश्रयेऽहं नागनागं नागनागं नागनागम् आश्रयेऽहं नागनागं नागनागं नागनागम् आश्रयेऽहं। पातालं स्वर्गमध्यं त्रैलोक्यवासिनं पातालं स्वर्गमध्यं त्रैलोक्यवासिनं क्षेत्रपालभुजङ्गेशं नागनागम् आश्रयेऽहं क्षेत्रपालभुजङ्गेशं नागनागम् आश्रयेऽहं नागनागं नागनागं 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 नागनागम् आश्रयेऽहम्। घोर।
हे गणराय तेरे बिना मैं आदि स्तुताय कहाँ चला मैं। हे गणराय तेरे बिना मैं आदि स्तुताय कहाँ चला मैं। आकार लेने लगा ख्वाब मेरा, साकार होते रुका ख्वाब मेरा। मेरे अधूरे कर दे तू पूरे आज सानी दा पा नी दा पा मा ग सा ग म ग स ग म ग नि।
ಧೂಮ್ ತನನನ ಧೂಮ್ ಧೂಮ್ ತನನನ ಧೂಮ್ ಧೂಮ್ ಮಗಪ್ಪ.
Dum dum da na na de na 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 dum dum magasa.
ತ ಝಂ ನಂ ತ ಝಂ ತ ಧಳಂ ಕು ತಕ್ಕ ದಿಕ್ಕು the ತ ಗಿಡ ದಿಗ ತರಿ ಗಿಡ ದಿಗ ತ ಝಂ ತಕ ಝಂ ಝಂ ತ ತ ಕಿಟ ತ the ತ ಝಂ ಗಿಡ ದಿಗ ಝಂ ತ ತ ತಣಂ ತ ತ ತ ಝಂ ತ ತ ಕಿಟ ತ the ತ ಗಿಡ ದಿಗ ತರಿ ಗಿಡ ದಿಗ ತ ತರಿ ತ ತ ಧಣ ತ ತ ಝಣ ತ ತ ಧಿಮಿ ತ ತ the ಝಂ ತ ತ ನಂ ತ ತ ರಂ ತ ಗ ಧಿಂ ತ ಕಿಡ ದಿಗ ತ ಗಿಡ ದಿಗ ತರಿ ಗಿಡ ದಿಗ ತ ಧಿಂ ತ ತರಿ ಗಿಡ ದಿಗ ತ ತ ಝಂ ಧಿಂ the ತ ತ ಝಂ ನಂ the ತ ತ ಝಂ ತಂ ತ ಕಿಟ ಧನ ತ the ತಂಗಿಡ ದಿಗ ತರಿ ಗಿಡ ದಿಗ ಧಿಂ ತ ತರಿ ಗಿಡ ದಿಗ ತ ತ ಝಂ ಧಿಂ ದಕ್ಕ ತ ಕಿಟ ಝಂ ಝಂ ದ ಕಿಟ ದಕ್ಕ ಝಂ ತ ಝಂ ಝಂ the ಕಿಟ ತ ಝಂ ಗಿಡ ದಿಗ ತರಿ ಗಿಡ ದಿಗ ತ ಧಂ ತರಿ ತ ತ ತರಿ ತ ತ ತ ಧಣ ಧರಿ ತ ತ ತರಿ ತ ತ ತರಿ ಗಿಡ ದಿಗ ತರಿ ತ ತ ಧಣ ತ ತ ಝಂ ತರಿ ತ ಧಣ ತ the ತಂಗಿಡ ದಿಗ ತರಿ ಗಿಡ ದಿಗ ತ ತ ತರಿ ಗಿಡ ದಿಗ ತ ತ ಝಂ ಧಿಂ the ತ ತ ಝಂ ನಂ ದಕ್ಕ ದಗಿಡ ಝಂ ತ ತ ಧಿಂ ತುಂ ನಂ ತ the ತಂಗಿಡ ದಿಗ ತರಿ ಗಿಡ ದಿಗ ತ ದ ತ ಧಣ ತ ತ ಧಣ ತ ತ ತರಿ ಗಿಡ ದಿಗ ಧಣ ತ ತ ಝಣ ತ ತ ಧಿಂ ತ ತರಿ ತ ತ ಧಣ ತ ತ ತ ದ ತ ಧಣ ತ ಧಣ ತ the ತಂಗಿಡ ದಿಗ ತರಿ ಗಿಡ ದಿಗ ತ the ತ ತ ಧಿಂ ತರಿ ಗಿಡ ದಿಗ the ತ ತ ಧಿಂ ತರಿ ಗಿಡ ದಿಗ ತ ತ ಧಿಂ ತರಿ ಗಿಡ ದಿಗ ತ ತ ಧಿಂ ತರಿ ಗಿಡ ದಿಗ ತ ಝಂ ತರಿ ಗಿಡ ದಿಗ ತ ತಂಗಿಡ ದಿಗ ತರಿ ಗಿಡ ದಿಗ ಧಿಂ ಗಿಡ ದಿಗ ತರಿ ಗಿಡ ದಿಗ ತೊಂ ಗಿಡ ದಿಗ ತರಿ ಗಿಡ ದಿಗ ತ.
ಜಟಾಟವೀಗಲಜ್ಜಲ ಪ್ರವಾಹ ಪಾವಿತಸ್ಥಲೆ ಕಲೇವಲಂಬ್ಯ ಲಂಬಿತಾಂ ಭುಜಂಗ ತುಂಗ ಮಾಲಿಕಾಂ ಟಮಟ್ಟಮಟ್ಟಮಟ್ಟಮನ್ನಿನಾದವಡ್ಡಮರ್ವಯಂ ಚಕಾರ ಚಂಡ ತಾಂಡವಂ ತನೋತು ನಃ ಶಿವ ಶಿವ ಶಿವ. ಜಟಾಕಟಾಹ ಸಂಭ್ರಮ ಭ್ರಮ ನಿಲಿಂಪ ನಿರ್ଝರಿ ವಿಲೋಲ ವೀಚಿ ವಲ್ಲರಿ ವಿರಾಜಮಾನ ಮೂರ್ಧನಿ ಧಗದ್ಧಗದ್ಧಗಜ್ವಲಲ್ಲಲಾಟ ಪಟ್ಟ ಪಾವಕೆ ಕಿಶೋರ ಚಂದ್ರಶೇಖರೇ ರತಿ ಪ್ರತಿಕ್ಷಣಂ ಮಮ.
ಜಟಾಭುಜಂಗ ಪಿಂಗಲ ಸ್ಫುರತ್ಫಣಾಮಣಿ ಪ್ರಭಾಕದಂಬ ಕುಂಕುಮದ್ರವ ಪ್ರಲಿಪ್ತ ದಿಗ್ವಧೂಮುಖೇ ಮದಾಂಧ ಸಿಂಧುರ ಸ್ಫುರತ್ವಗುತ್ತರೀಯ ಮೇಧುರೇ ಮನೋವಿನೋದಮದ್ಭುತಂ ಬಿಭರ್ತು ಭೂತ ಭರ್ತರಿ. ಓಂ ನಮಃ ಶಿವಾಯ. ಸದಾಶಿವಂ ಭಜಾಮ್ಯಹಂ, ಸದಾಶಿವಂ ಭಜಾಮ್ಯಹಂ. ಓಂ ನಮಃ ಶಿವಾಯ. ಇದಂ ಹಿ ನಿತ್ಯಮೇವ ಮುಕ್ತಮುತ್ತಮೋತ್ತಮಂ ಸ್ತವಂ ಪಠನ್ ಸ್ಮರನ್ ಬ್ರುವನ್ನರೋ ವಿಶುದ್ಧಿಮೇತಿ ಸಂತತಂ. ಹರೇ ಗುರೌ ಸುಭಕ್ತಿಮಾಶು ಯಾತಿ ನಾನ್ಯಥಾ ಗತಿಂ. ವಿಮೋಹನಂ ಹಿ ದೇಹಿನಾಂ ಸುಶಂಕರಸ್ಯ ಚಿಂತ, ವಿಮೋಹನಂ ಹಿ ದೇಹಿನಾಂ ಸುಶಂಕರಸ್ಯ ಚಿಂತ, ವಿಮೋಹನಂ ಹಿ ದೇಹಿನಾಂ ಸುಶಂಕರಸ್ಯ ಚಿಂತ.
ಅತ್ಯಂತ ಮನಸ್ಸನ್ನ ಸಂತೋಷ ಪಡೆದಿರ್ತಕ್ಕಂಥ ನೃತ್ಯವನ್ನು ಮಾಡಿರ್ತಕ್ಕಂಥ ವಿದ್ಯಾರ್ಥಿ ರುಚಿತಾ ಇವರಿಗೆ ಜೋರಾದ ಚಪ್ಪಾಳೆಗಳ ಮೂಲಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದಾರೆ. Karnataka Press Club ಬೆಂಗಳೂರು ವೈದ್ಯ ಸೇವಾ ರತ್ನ ಪ್ರಶಸ್ತಿ ಹಾಗೂ ವೆಟರ್ನರಿ ಎಕ್ಸಲೆನ್ಸ್ ಪ್ರಶಸ್ತಿ ಪ್ರದಾನ ಸಮಾರಂಭ 2025.
ವೆಂಕಟೇಶ್ ಅವರು ಇನ್ನೂ ಅಲ್ಲೇ ಇದ್ದಾರಾ?
ಈ ಒಂದು ಸುಂದರ ಸಮಾರಂಭದ ಅತಿಥಿ ಗಣ್ಯರಾಗಿ ಆಗಮಿಸಿರುವಂತಹ ಸನ್ಮಾನ್ಯ ಶ್ರೀ ಡಾಕ್ಟರ್ CN Ashwath Narayan, ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಶಾಸಕರು, ಮಲ್ಲೇಶ್ವರಂ ವಿಧಾನಸಭೆ ಕ್ಷೇತ್ರ ಬೆಂಗಳೂರು ಇವರು ವೇದಿಕೆಗೆ ಆಗಮಿಸಬೇಕು ಅಂತೇಳಿ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಶ್ರೀಯುತರನ್ನ ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೇವೆ.
ಹ್ಞೂ.
ಶ್ರೀಯುತ ಅಶ್ವಥ್ ನಾರಾಯಣ್ ಅವರು 2/2/1969ರಲ್ಲಿ ಬೆಂಗಳೂರಿನಲ್ಲಿ TK Narayanappa ಮತ್ತು KL ಪದ್ಮಮ್ಮನವರ ದಂಪತಿಗಳ ಮಗನಾಗಿ ಜನಿಸಿ 1995ರಲ್ಲಿ ಮಂಗಳೂರಿನ ಕಸ್ತೂರಿಬಾ ಮೆಡಿಕಲ್ ಕಾಲೇಜಿನಿಂದ MBBS ಪದವಿಯನ್ನು ಪಡೆದು ಪದ್ಮಶ್ರೀ ಚಾರಿಟಬಲ್ ಟ್ರಸ್ಟ್ ಮತ್ತು ಸುಶ್ರುತ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಪ್ರಾರಂಭಿಸಿದರು. ಭಾರತೀಯ ಜನತಾ ಪಕ್ಷದ ವೈದ್ಯರ ಕೋಶದ ಸಂಚಾಲಕರಾಗಿ, ಬೆಂಗಳೂರಿನ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾಲಯದ ಸ್ಥಾಪಕ ಅಧ್ಯಕ್ಷರಾಗಿ, ಸಿಂಡಿಕೇಟ್ ಸದಸ್ಯರಾಗಿ, ಸೆನೆಟ್ ಸದಸ್ಯರಾಗಿ, ಮಲ್ಲೇಶ್ವರಂ ಕ್ಷೇತ್ರದ MLA ಆಗಿ, ಕರ್ನಾಟಕದ 8ನೆಯ ಉಪಮುಖ್ಯಮಂತ್ರಿಯಾಗಿ, ಎಲೆಕ್ಟ್ರಾನಿಕ್ ಮಾಹಿತಿ ತಂತ್ರಜ್ಞಾನ, ಜೈವಿಕ ತಂತ್ರಜ್ಞಾನ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಉನ್ನತ ಶಿಕ್ಷಣ, ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಸಚಿವರಾಗಿಯೂ ಕೂಡ ರಾಜ್ಯದ ಸೇವೆ ಮಾಡಿದ್ದಾರೆ. ಶ್ರೀಯುತರು ಸಾಮಾಜಿಕ ಹೋರಾಟಗಳು, ಪ್ರಗತಿಪರ ವಿಚಾರಗಳು, ಉತ್ತಮ ಆಡಳಿತಗಾರರು, ಮಲ್ಲೇಶ್ವರಂ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿದ್ದಾರೆ. ಶ್ರೀಯುತ ಡಾಕ್ಟರ್ CN Ashwath Narayan ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಮತ್ತೋರ್ವ ಮುಖ್ಯ ಅತಿಥಿಗಳಾಗಿರುವಂತಹ ಶ್ರೀಯುತ CR Chandrashekhar ಅವರು ವೇದಿಕೆಗೆ ಆಗಮಿಸಬೇಕು ಅಂತೇಳಿ ಶ್ರೀಯುತರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇವೆ. CRC ಎಂದೇ ಖ್ಯಾತ ಪಡೆದ ಮನೋವೈದ್ಯರು ಚಂದ್ರಶೇಖರ್ ಅವರು ಚನ್ನಪಟ್ಟಣ ರಾಜಣ್ಣಾಚಾರ್ಯ ಪುತ್ರರಾಗಿ ಜೂನ್ 6, 1948ರಲ್ಲಿ ಜನಿಸಿ ಕೆಂಪೇಗೌಡ ಪ್ರಶಸ್ತಿ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಮತ್ತು ವಿಶೇಷವಾಗಿ ಭಾರತ ಸರ್ಕಾರದ ಪದ್ಮಶ್ರೀ ಪ್ರಶಸ್ತಿ ಪಡೆದ ಮನೋಶಾಸ್ತ್ರರಾಗಿದ್ದಾರೆ. ನಿಮಾನ್ಸ್ನಲ್ಲಿ ಪ್ರಾಧ್ಯಾಪಕರಾಗಿ, ಉಪವೈದ್ಯಕೀಯ ಅಧೀಕ್ಷಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಸದ್ಯ ಸ್ಪಂದನ ಆಸ್ಥ ಸಮಾಲೋಚನಾ ಕೇಂದ್ರದ ಮೂಲಕ ಮನೋರೋಗಿಗಳ ಆಪತ್ ಬಂದವರಾಗಿದ್ದಾರೆ. 30,000ಕ್ಕೂ ಅಧಿಕ ರೋಗಿಗಳಿಗೆ ಉಚಿತ ಸಮಾಲೋಚನೆ ಮಾಡಿದ್ದಾರೆ. ಮನೋವೈದ್ಯ ಶಾಸ್ತ್ರದ ಬಗ್ಗೆ ಹಲವಾರು ಪುಸ್ತಕಗಳು ಮತ್ತು ಲೇಖನಗಳನ್ನು ಬರೆದಿದ್ದಾರೆ. 400ಕ್ಕೂ ಹೆಚ್ಚು ಕಡೆ ಮಾನಸಿಕ ಒತ್ತಡ ನಿವಾರಣೆ ಕುರಿತು ಭಾಷಣ ಮಾಡಿದ್ದಾರೆ. ಹಲವಾರು ಪತ್ರಿಕೆಗಳಲ್ಲಿ, ದಿನಪತ್ರಿಕೆಗಳಲ್ಲಿ, ವಾರಪತ್ರಿಕೆಗಳಲ್ಲಿ ಲೇಖನಗಳನ್ನು ಕೂಡ ಬರೆಯುವ ಮೂಲಕ ಜನಸಾಮಾನ್ಯರಲ್ಲಿ ಜಾಗೃತಿ ಮೂಡಿಸಿದ್ದಾರೆ. ಶ್ರೀಯುತ CN Chandrashekhar Rao ಅವರಿಗೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇವೆ.
ಓಕೆ.
ಎಲ್ರಿಗೂ ಶುಭೋದಯ. ನನ್ನ ಹೆಸರು ದೀಪ್ತಿ. ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದ ದೈವದಾಜ್ಞೆನೇ ಎಲ್ಲಾನು. ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು ಕೈ ಹಿಡಿದು. ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೇ ಎಲ್ಲಾನು. ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ. ಧನ್ಯವಾದಗಳು.
ವಿದ್ಯಾರ್ಥಿ ದೀಪ್ತಿ ಇವರಿಗೆ ಜೋರಾದ ಚಪ್ಪಾಳೆಗಳ ಮೂಲಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದಾರೆ. ಶ್ರೀಯುತ ಮಲ್ಲಿಕಾರ್ಜುನ್ ಸರ್ ಅವರು ಪುನೀತ್ ರಾಜ್ಕುಮಾರ್ ಅವರ ಕುರಿತು ಒಂದು ಹಾಡನ್ನ ಹಾಡಬೇಕಂತ ಹೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ.